ಯೋಗಕಲಯಾ ಹೃದಯಾಬ್ಜಕೋಶಂ ಧನ್ಯೈಶ್ಚಿರಾದಪಿ ಯಥಾರುಚಿ ಗೃಹ್ಯಮಾಣಃ ಯಃ ಪ್ರಸ್ಫುರತ್ಯವಿರತಂ ಪರಿಪೂರ್ಣರೂಪಃ ಶ್ರೇಯಃ ಸಮೇ ದಿಶತು ಶಾಶ್ವತಿಕಂ ಮುಕುಂದಃ. ಶ್ರೀಮತೆ ಶಂಕರಾರ್ಯಾಯ ಧೀಮತೇದ್ಭುತಶಕ್ತಯೇ ನಮೋಸ್ತ್ವದ್ವೈತಸಿದ್ಧಾಂತಸ್ಥಾಪನೋಪಾತ್ತಮೂರ್ತಯೇ. ನಮ್ಮ ಪ್ರೀತಿಪಾತ್ರವಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಆಚರಣೆ ಅತ್ಯಂತ ವೈಭವೋಪೇತವಾಗಿ ಅರ್ಥಪೂರ್ಣವಾಗಿ ಆಚರಿಸಲ್ಪಡ್ತಾ ಇದೆ. ಇವತ್ತು ನಾಳೆ, ನಿನ್ನೆಯಿಂದಲೇ ಪ್ರಾರಂಭ ಆಯಿತು. ವಿಶೇಷವಾಗಿ ಇವತ್ತು ನಾಳೆ ಈ ಎರಡೂ ದಿವಸಗಳಲ್ಲಿ ರಾಜ್ಯದ ಎಲ್ಲ ಕಡೆಯಿಂದಲೂ ಬ್ರಾಹ್ಮಣ ಸಮಾಜದವರನ್ನ ಇಲ್ಲಿಗೆ ಆಹ್ವಾನ ಮಾಡಲಾಗಿ ಅನೇಕ ಕಡೆಗಳಿಂದ ಇವತ್ತು ನಾಳೆ ಇಲ್ಲಿಗೆ ಆಸ್ತಿಕ ಜನರು ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇವತ್ತು ಎಲ್ಲರೂ ಸಹ ಇಲ್ಲಿಗೆ ಬಂದಿದ್ದೀರಿ. ಹೇಗೆ ಈ ಒಂದು ಕಾರ್ಯ ಅನ್ನೋದು ಎಷ್ಟು ದೊಡ್ಡದಾಗಿ ನಡೀತಾ ಇದೆ ಅಂತಂದರೆ ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಾವು ಇಲ್ಲಿ ಇವತ್ತು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿಂದ ಬಳ್ಳಾರಿಗೆ ಹೋಗಬೇಕಾಗಿದೆ. ಆದರೆ ಬಳ್ಳಾರಿಗೆ ಹೋಗಬೇಕು, ಇಲ್ಲಿಂದ ಬಳ್ಳಾರಿ ತನಕ ಹೋಗಬೇಕು ಅಂತಂದರೆ ನಾವು ಒಂದೇ ಸಲ ಹೋಗ್ಲಿಕ್ಕೆ ಆಗುವುದಿಲ್ಲ. ನಮ್ಮ ಮಾಧ್ಯಾಹ್ನಿಕ ಅನುಷ್ಠಾನ ಮುಗಿಸ್ಕೊಂಡು ಮತ್ತೆ ಸಾಯಂಕಾಲದ ಅನುಷ್ಠಾನದೊಳಗೆ ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲಿಂದ ಬಳ್ಳಾರಿ ತನಕ ಹೋಗ್ಲಿಕ್ಕೆ ನಮಗಾಗುವುದಿಲ್ಲ. ಮಧ್ಯದಲ್ಲಿ ಎಲ್ಲಾದರೂ ಒಂದು ಕಡೆ ನಿಲ್ಲಬೇಕು. ಆಗ ನಾವು ಮಧ್ಯದಲ್ಲಿ ಒಂದು ಊರಿನಲ್ಲಿ ನಿಂತು ಅಲ್ಲಿಂದ ಮುಂದಕ್ಕೆ ಹೋಗಬೇಕು ಅಂತ ಹೇಳಿದಾಗ ಆ ಊರಿನವರೆಲ್ಲ ಹೇಳಿದರು, ಸ್ವಾಮಿ ತಾವು ನಮ್ಮ ಊರಿಗೆ ಬರ್ತಾ ಇರುವುದು ತುಂಬ ಸಂತೋಷ, ತುಂಬ ವರ್ಷಗಳಾದ್ಮೇಲೆ ನಮ್ಮ ಊರಿಗೆ ಬರ್ತಾ ಇದ್ದೀರಿ, ತುಂಬ ಸಂತೋಷ. ಆದರೆ ಒಂದು ವಿಚಾರ ಏನು ಅಂತಂದರೆ, ಈ ಊರಿನಲ್ಲಿ ಬ್ರಾಹ್ಮಣ ಮಹಾಸಭೆಯವರು ತುಂಬ ಜನ ಇದ್ದಾರೆ, ಮತ್ತು ಈ ಊರು ಮಾತ್ರ ಅಲ್ಲ, ಇನ್ನೂ ಸುತ್ತಮುತ್ತ ಸುಮಾರು ತಾಲೂಕುಗಳಲ್ಲಿ ಬ್ರಾಹ್ಮಣ ಸಮಾಜದವರೆಲ್ಲ ತಾವಿಲ್ಲಿಗೆ ಬಂದಾಗ ಆಹ್ವಾನ ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡಿದ್ವಿ. ಆದರೆ ಈಗ ನಮಗೆಲ್ಲರಿಗೂ ಸಹ ಸೂಚನೆ ಬಂದಿದೆ, ಎಲ್ಲರೂ ಸಹ ಇಲ್ಲಿಗೆ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಮಗೆ ಸೂಚನೆ ಬಂದಿದೆ. ಹಾಗಾಗಿ ನಾವು ಅನಿವಾರ್ಯವಾಗಿ ಅಲ್ಲಿಗೆ ಹೋಗಬೇಕಾಗಿದೆ, ಹಾಗಾಗಿ ನಾವು ಸ್ವಾಗತ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಆ ಸಂದರ್ಭದಲ್ಲಿ ಅಂತ ಹೇಳಿದರು. ಆಗ ನಾನು ಹೇಳಿದೆ, ಹೌದಪ್ಪ ನೀವು ಹೇಳ್ತಿರೋದು ಸರಿಯಾದ ವಿಚಾರ, ಖಂಡಿತವಾಗಿಯೂ ಎಲ್ಲರೂ ಅಲ್ಲಿಗೆ ಹೋಗಬೇಕು, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಹೋಗಬೇಕು. ಹಾಗಿದ್ರೆ ನಾನು ನನ್ನ ಕಾರ್ಯಕ್ರಮ ಬದಲಾಯಿಸಿಕೊಂಡು ಬೇರೆ ರೀತಿಯಾಗಿ ಹೋಗ್ತೀನಿ ಅಂತ ನಾನು ಹೇಳಿದ್ದೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂತಂದರೆ, ಒಂದು ದಿವಸ ಮಾತ್ರ ಇಲ್ಲಿಂದ ಆಂಧ್ರ ದೇಶಕ್ಕೆ ಹೋಗಿ, ಆಂಧ್ರ ಪ್ರದೇಶಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಪುನಃ ಬಳ್ಳಾರಿಗೆ ಹೋಗುವುದು ಅಂತ ಕಾರ್ಯಕ್ರಮ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಆಂಧ್ರ ಪ್ರದೇಶದಲ್ಲಿ ಅಂತಂದರೆ ಅದು ಪುನಃ ಇದು ಅಖಿಲ ಬ್ರಾಹ್ಮ ಕರ್ನಾಟಕ ಬ್ರಾಹ್ಮಣ ಸಭಾ ಮಹಾಸಭೆಯವರಿಗೆ ಅದು ಸಂಬಂಧವಿಲ್ವಾದ್ದರಿಂದ ಅಲ್ಲಿಗೆ ಹೋಗಿಬಿಟ್ಟು ಅಲ್ಲಿಂದ ಹೋಗ್ತೀನಿ. ಯಾಕಂದರೆ ಅಲ್ಲೂ ಸುಮಾರು ವರ್ಷಗಳಿಂದ ಹೋಗಬೇಕಾಗಿದೆ.
ಹೋಗುವಂತಹ ಒಂದು ನಿಮಿತ್ತ ಇದೆ, ಹಾಗಾಗಿ ಅದನ್ನೀಗ ನಾನು ಮುಗಿಸ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಿದ್ದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಸಂದರ್ಭವನ್ನ ಇಷ್ಟು ವ್ಯಾಪಕವಾಗಿ ಎಲ್ಲರಿಗೂ ಸಹ ಇದರ ಸೂಚನೆಯನ್ನು ಮಾಡಿ ಎಲ್ಲರೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸುವಂತೆ ಆಯೋಜನೆ ಮಾಡಿದ್ದು ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದರಿಂದ ನಾವು ತಿಳ್ಕೊಳ್ಳಬೇಕಾದಂತಹ ಒಂದು ವಿಷಯ ಏನು ಅಂತಂದ್ರೆ, ಈ ರೀತಿಯಾದಂತಹ ಒಂದು ಐಕಮತ್ಯ ಇದು ಸದಾಕಾಲ ಇರಬೇಕು. ಎಲ್ಲ ಬ್ರಾಹ್ಮಣರಲ್ಲೂ ಒಂದು ವಿಶೇಷವಾದಂತಹ ಐಕಮತ್ಯ ಇರಬೇಕು. ಇಡೀ ನಮ್ಮ ಹಿಂದೂ ಸಮಾಜವೇ ವಿಶೇಷವಾದಂತಹ ಒಂದು ಐಕಮತ್ಯವನ್ನು ಹೊಂದಬೇಕು. ಇದು ಅತ್ಯಂತ ಅವಶ್ಯಕವಾದಂತಹ ಒಂದು ವಿಷಯ. ಇಂತಹ ಒಂದು ಐಕಮತ್ಯವನ್ನೇ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಈ ಒಂದು ಐಕಮತ್ಯದ ಮಾರ್ಗವನ್ನು ಅವರು ಉಪದೇಶ ಮಾಡಿದ್ದು ಮಾತ್ರ ಅಲ್ಲದೆ ಎಲ್ಲರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡಿದ್ದಾರೆ. ಹಾಗಾಗಿ ಇಂತಹ ಒಂದು ಐಕಮತ್ಯ ಇದನ್ನು ನೋಡಿದಾಗ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತೆ. ಇದೇ ರೀತಿಯಾದಂತಹ ಒಂದು ಐಕಮತ್ಯ ಸದಾಕಾಲ ಸಮಾಜದಲ್ಲಿ, ಬ್ರಾಹ್ಮಣ ಸಮಾಜದಲ್ಲೂ ಮತ್ತು ವಿಶೇಷವಾಗಿ ನಮ್ಮ ಹಿಂದೂ ಧರ್ಮದಲ್ಲೂ ಸಹ ಈ ರೀತಿಯಾದಂತಹ ಒಂದು ಐಕಮತ್ಯ ಸದಾಕಾಲ ಇರಲಿ. ತದ್ವಾರ ನಮ್ಮ ಒಂದು ಧರ್ಮದ ಜಾಗೃತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಲಿ, ಧರ್ಮಾಚರಣೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಾಗಲಿ, ತದ್ವಾರ ಎಲ್ಲರೂ ಸಹ ಶ್ರೇಯೋವಂತರಾಗಬೇಕು. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಹೇಳುವ ಹೇಳಬಯಸುವಂತಹದ್ದು ಈ ಒಂದು ಬ್ರಾಹ್ಮಣ್ಯದ ರಕ್ಷಣೆಯನ್ನು ವಿಶೇಷವಾಗಿ ಮಾಡಿಕೊಳ್ಳಬೇಕಾದದ್ದು ಮನುಷ್ಯನ ನಮ್ಮ ಕರ್ತವ್ಯವಾಗಿದೆ. ಬ್ರಾಹ್ಮಣ್ಯದ ಒಂದು ರಕ್ಷಣೆ ಅಂತಂದ್ರೆ ಬ್ರಾಹ್ಮಣನಿಗಾಗಿ ಶಾಸ್ತ್ರಗಳಲ್ಲಿ ವಿಶೇಷವಾಗಿ ಹೇಳಲ್ಪಟ್ಟಂತಹ ಧರ್ಮಗಳ ಆಚರಣೆ. ಇಲ್ಲಿ ಧರ್ಮ ಧರ್ಮದ ರಕ್ಷಣೆ ಧರ್ಮದ ರಕ್ಷಣೆ ಅಂತಂದ್ರೆ ಅದರ ಆಚರಣೆ, ವಿಶೇಷವಾಗಿ ಅದನ್ನು ಆಚರಣೆ ಮಾಡುವುದು. ಎಷ್ಟು ಶ್ರದ್ಧೆಯಾಗಿ ನಾವು ಇದನ್ನು ಆಚರಣೆ ಮಾಡ್ತೀವೋ ಅಷ್ಟು ನಮ್ಮ ಧರ್ಮವನ್ನು ನಾವು ಕಾಪಾಡಿಕೊಂಡ ಹಾಗಾಗುತ್ತೆ. ಇದನ್ನು ಕಾಪಾಡಿಕೊಳ್ಳುವಂತಹ ಪ್ರಯತ್ನದಲ್ಲಿ ಅನೇಕ ವಿಧವಾದಂತಹ ಸಂಕಷ್ಟಗಳನ್ನು ನಾವು ಎದುರಿಸಬೇಕಾಗಿ ಬರುತ್ತೆ. ಆದರೆ ಆ ಸಂಕಷ್ಟಗಳು ಬಂದಾಗ ಒಂದೊಂದು ಸಂಕಷ್ಟ ಬರ್ತಿದ್ದ ಹಾಗೂ ಇದನ್ನು ನಾವು ಕಾಪಾಡಿಕೊಳ್ಳಬೇಕು ಅನ್ನುವಂತಹ ಒಂದು ಸಂಕಲ್ಪ ಇನ್ನೂ ದೃಢವಾಗ್ತಾ ಹೋಗಬೇಕು. ಕಷ್ಟ ಬಂದ ತಕ್ಷಣ ಅಯ್ಯೋ ಸಾಕು, ಇನ್ನು ನಮ್ಮ ಕೈಯಲ್ಲಿ ಆಗುವುದಿಲ್ಲ ಅಂತ ಬಿಡ್ತಾ ಹೋಗಬಾರ್ದು. ಇನ್ನೂ ಅದನ್ನು ಬೆಳೆಸ್ಕೊಳ್ತಾ ಹೋಗ್ಬೇಕು, ಸಂಕಲ್ಪವನ್ನು ಇನ್ನೂ ಗಟ್ಟಿ ಮಾಡ್ಕೊಳ್ತಾ ಹೋಗ್ಬೇಕು. ಓ, ಇನ್ನೂ ಕಷ್ಟ ಬಂದಿದೆಯಾ, ಹಾಗಿದ್ರೆ ಇನ್ನಷ್ಟು ನಾನು ಗಟ್ಟಿ ಆಗ್ಬೇಕು. ಇಲ್ಲ ಇನ್ನೊಂದು ಥರದ ಸಂಕಷ್ಟ ಬಂದಿದೆಯಾ, ಹಾಗಿದ್ರೆ ನಾನು ಇದನ್ನು ಎದುರಿಸಲಿಕ್ಕೆ ಇನ್ನಷ್ಟು ಗಟ್ಟಿ ಆಗ್ಬೇಕು. ಹೀಗೆ ಒಂದೊಂದು ಸಂಕಷ್ಟವನ್ನು ನೋಡ್ತಾ ನೋಡ್ತಾ ಇರುವಾಗಲೂ ನಾವು ಇನ್ನಷ್ಟು ಗಟ್ಟಿ ಆಗ್ಬೇಕು, ಇದನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಆದ್ರಿಂದ ಈ ಒಂದು ವಿಷಯವನ್ನ ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಳ್ಳಬೇಕು. ಈ ಒಂದು ಧರ್ಮದ, ಈ ಒಂದು ಬ್ರಾಹ್ಮಣ್ಯದ ರಕ್ಷಣೆಗಾಗಿ ಎಲ್ಲರೂ ಸಹ ಕಟಿಬದ್ಧರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಒಂದು ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಏನು ಅಂತಂದ್ರೆ ಈ ಸಂಕಷ್ಟಗಳು ಅನೇಕ ರೀತಿಯಾಗಿ ಬರ್ತಾ ಇರುತ್ತೆ, ಒಂದೇ ಥರ ಇರುವುದಿಲ್ಲ. ಒಂದೊಂದು ಕಾಲದಲ್ಲೂ ಒಂದೊಂದು ಥರ. ಒಂದು ಶತಮಾನದಲ್ಲಿ ಒಂದು ರೀತಿಯಾದಂತಹ ಸಂಕಷ್ಟ, ಇನ್ನೊಂದು ಶತಮಾನದಲ್ಲಿ ಇನ್ನೊಂದು ರೀತಿಯಾದಂತಹ ಸಂಕಷ್ಟ, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸಂಕಷ್ಟಗಳು ಬರ್ತಾ ಇರುತ್ತೆ. ಆದರೆ ಯಾವ ರೀತಿಯಾಗಿ ಸಂಕಷ್ಟ ಬಂದರೂ ಸಹ ಆ ಸಂಕಷ್ಟವನ್ನು ಆ ಕಾಲದಲ್ಲಿ ಸರಿ ಮಾಡಿಕೊಳ್ಳಿಕ್ಕೆ ನಾವು ತಯಾರಾಗಿರ್ಬೇಕು. ಅದಕ್ಕೆ ಬೇಕಾದಂತಹ ಉಪಾಯವನ್ನು ಮಾಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕು. ಇದಕ್ಕೆ ನಮಗೊಂದು ದೊಡ್ಡ ನಿದರ್ಶನ, ಉದಾಹರಣೆ ಅಂತಂದ್ರೆ ಭಗವಂತ ಮಾಡಿರ್ತಕ್ಕಂತಹ ಅವತಾರಗಳು. ಭಗವಂತನ ಅವತಾರಗಳು ಅನೇಕ ಇವೆ. ಅವುಗಳಲ್ಲಿ ಪ್ರಸಿದ್ಧವಾಗಿ ದಶಾವತಾರಗಳನ್ನು ನಾವು ಹೇಳ್ತೀವಿ, ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ ಆ ದಶಾವತಾರ. ಆದರೆ ಈ ದಶಾವತಾರಗಳ ಉದ್ದೇಶ, ಹತ್ತು ಅವತಾರಗಳ, ಈ ಹತ್ತು ಮಾತ್ರ ಅಲ್ಲ, ಭಗವಂತ ಎಷ್ಟೇ ಅವತಾರಗಳನ್ನು ಮಾಡಿದರೂ ಆ ಎಲ್ಲ ಅವತಾರಗಳ ಉದ್ದೇಶ ಏನು ಅಂತಂದ್ರೆ ದುಷ್ಟ ಶಿಕ್ಷಣೆ ಮತ್ತು ಶಿಷ್ಟ ಪರಿಪಾಲನೆ, ಧರ್ಮೋದ್ಧಾರ ಮತ್ತು ಅಧರ್ಮದ ನಾಶ. ಇದನ್ನೇ ಭಗವ ಇದು ಈ ವಿಷಯವನ್ನು ಭಗವಂತನೇ ಹೇಳಿದ್ದು, ಎಲ್ರಿಗೂ ಗೊತ್ತಿರುವಂತಹದ್ದೇ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಭಗವಂತನೇ ಸ್ವಯಂ ಹೇಳಿದ್ದಾನೆ. ಅದರಿಂದ ಈ ಧರ್ಮ ಸಂರಕ್ಷಣೆಯನ್ನು ಮಾಡುವುದೇ ಭಗವಂತನ ಮುಖ್ಯ ಉದ್ದೇಶ. ಆದರೆ ಧರ್ಮ ಸಂರಕ್ಷಣೆಯನ್ನು ಮಾಡುವುದಕ್ಕೆ ಭಗವಂತ ಅವತಾರ ಮಾಡಬೇಕಾದ್ರೆ ಆ ಧರ್ಮಕ್ಕೆ ಸಂಕಷ್ಟ ಬಂದಿರುವಂತಹ ಪರಿಸ್ಥಿತಿಗಳು ಬೇರೆ ಬೇರೆ ರೀತಿಯಾಗಿದ್ವು. ಹಾಗಾಗಿ ಭಗವಂತ ಏನ್ ಮಾಡಿದ ಅಂತಂದ್ರೆ ಒಂದೊಂದು ಸಂದರ್ಭದಲ್ಲೂ ಆ ಸಂದರ್ಭಕ್ಕೆ ಧರ್ಮ ಧರ್ಮದ ಉದ್ಧಾರವನ್ನು ಯಾವ ರೀತಿಯಾಗಿ ಮಾಡಬೇಕೋ ಆ ರೀತಿಯಾಗಿ ತನ್ನನ್ನು ತಾನು ಸೃಷ್ಟಿ ಮಾಡಿಕೊಂಡು, ಅಂದ್ರೆ ಒಂದು ಅವತಾರವನ್ನು, ಒಂದು ಶರೀರವನ್ನು ಧಾರಣೆ ಮಾಡಿ ನಮ್ಮ ಮುಂದಕ್ಕೆ ಭಗವಂತ ಬಂದಿದ್ದಾನೆ. ಅಂದ್ರೆ ಏನು, ಒಂದು ಸಲ ಧರ್ಮೋದ್ಧಾರ ಮಾಡ್ಲಿಕ್ಕೆ ರಾಮನಾಗಿ ಅವತಾರ ಮಾಡ್ಬೇಕಾಯ್ತು, ಇನ್ನೊಂದು ಸಲ ಧರ್ಮೋದ್ಧಾರ ಮಾಡ್ಬೇಕಾದ್ರೆ ಕೃಷ್ಣನಾಗಿ ಬರ್ಬೇಕಾಯ್ತು, ಇನ್ನೊಂದು ಸಲ ಧರ್ಮೋದ್ಧಾರ ಮಾಡ್ಲಿಕ್ಕೆ ನರಸಿಂಹಸ್ವಾಮಿಯ ರೂಪದಲ್ಲೂ ಬರ್ಬೇಕಾಯ್ತು. ಅಂತಹ ಒಂದು ರೂಪ. ಈ ಅವತಾರಗಳಲ್ಲಿ ಒಂದೊಂದು ಅವತಾರದ ಸ್ವಭಾವವು ಸ್ವರೂಪವು ಬೇರೆ ಬೇರೆ ರೀತಿಯಾಗಿರುತ್ತೆ ನಾವು ನೋಡಿದರೆ. ಹಾಗಾಗಿ ಒಂದ್ಸಲ ನರಸಿಂಹನಾಗಿಯೇ ಬರಬೇಕಿತ್ತು, ಹಾಗಾಗಿ ನರಸಿಂಹ ಸ್ವರೂಪನಾಗಿ ಭಗವಂತ ಬಂದಿದ್ದಾನೆ. ಒಂದ್ಸಲಿ ಪರಶುರಾಮನಾಗಿ ಬರಬೇಕಿತ್ತು, ಹಾಗಾಗಿ ಪರಶುರಾಮನ ರೂಪದಲ್ಲಿ ಬಂದಿದ್ದಾನೆ. ಒಂದು ಸಲ ಶಂಕರ ಭಗವತ್ಪಾದಾಚಾರ್ಯರ ರೂಪದಲ್ಲಿ ಬರಬೇಕಿತ್ತು, ಹಾಗಾಗಿ ಶಂಕರ ಭಗವತ್ಪಾದಾಚಾರ್ಯರ ರೂಪದಲ್ಲಿ ಈ ಕಲಿಯುಗದಲ್ಲಿ ಭಗವಂತ ಅವತಾರ ಮಾಡಿದ್ದಾನೆ. ಇದನ್ನೆಲ್ಲ ನಾವು ನೋಡಿ ಏನ್ ತಿಳ್ಕೊಳ್ಳಬೇಕಾಗಿದೆ ಅಂತಂದ್ರೆ, ಆ ಧರ್ಮೋದ್ಧಾರವನ್ನು ಮಾಡುವುದು ನಮಗೆ ಮುಖ್ಯ. ಅದನ್ನು ಮಾಡಬೇಕಾದ್ರೆ ಯಾವ ಸಂದರ್ಭದಲ್ಲಿ ನಾವು ಯಾವ, ಅದೇ ನಮಗೆ ಮುಖ್ಯವಾದಂತಹ ಉದ್ದೇಶ. ಧರ್ಮ, ನಮ್ಮ ಧರ್ಮವನ್ನು, ನಮ್ಮ ಬ್ರಾಹ್ಮಣ್ಯವನ್ನು ಸಂರಕ್ಷಣೆ ಮಾಡಿಕೊಳ್ಳಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕಾಗಿ ಆಯಾ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಂತಹ ಮಾರ್ಗಗಳನ್ನು, ಸಮುಚಿತವಾದಂತಹ ಮಾರ್ಗಗಳನ್ನು ನಾವು ಅನುಸರಿಸಬೇಕಾಗಿ ಬರುತ್ತೆ. ಈ ಒಂದು ವಿಷಯವನ್ನು ಭಗವಂತನ ಅವತಾರಗಳಿಂದ ನಾವು ಕಲ್ತುಕೊಳ್ಳಬೇಕು. ಒಂದ್ಸಲ ನರಸಿಂಹಸ್ವಾಮಿ ಆಗ್ಬೇಕಾಯ್ತಾ, ನರಸಿಂಹನ ಸ್ವಭಾವವನ್ನು ನಾವು ಅನುಸರಣೆ ಮಾಡಬೇಕು. ಒಂದ್ಸಲ ರಾಮನ ಸ್ವಭಾವವನ್ನು ಅನುಸರಣೆ ಮಾಡಬೇಕು. ಒಂದು ಸಲ ವಾಮನನ ಸ್ವಭಾವವನ್ನು ಅನುಸರಣೆ ಮಾಡಬೇಕು. ಒಂದ್ಸಲ ಕೃಷ್ಣನ ಸ್ವಭಾವವನ್ನು ಅನುಸರಣೆ ಮಾಡಬೇಕು. ಈ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಪರಿಸ್ಥಿತಿ ಬರ್ತಾ ಇರುತ್ತೆ. ಆಗ ಯಾವ ಸಂದರ್ಭದಲ್ಲಿ ಯಾವ ರೀತಿಯಂತಹ ಪರಿಸ್ಥಿತಿ ಇದೆಯೋ ಅಂದು ಅದಕ್ಕೆ ತಕ್ಕಂತೆ ನಾವು ನಮ್ಮ ಪ್ರವೃತ್ತರಾಗಿ ಮುಖ್ಯವಾದಂತಹ ಉದ್ದೇಶವನ್ನಾಗಿ ಇದನ್ನಿಟ್ಟುಕೊಂಡು ನಮ್ಮ ಧರ್ಮ ಸಂರಕ್ಷಣೆಯನ್ನು ಮುಖ್ಯವಾದಂತಹ ಉದ್ದೇಶವನ್ನಾಗಿ ಹೊಂದಿ ನಮ್ಮ ಜೀವನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನ ಎಲ್ಲರೂ ಸಹ ಗಮನಿಸಬೇಕಾಗಿದೆ. ನಮ್ಮ ಪಾರಂಪರಿಕವಾಗಿ ಬಂದಿರತಕ್ಕಂತಹ ಆಚರಣೆಗಳನ್ನು ನಾವು ಅತ್ಯಂತ ಶ್ರದ್ಧೆಯಿಂದ ಅನುಷ್ಠಾನ ಮಾಡಬೇಕು. ಯಾವುದೇ ಸಂದರ್ಭದಲ್ಲಿ ಈ ಆಚರಣೆಗಳನ್ನು ನಾವು ಬಿಡಬಾರದು. ಇದನ್ನ ಎಲ್ಲರೂ ಸಹ ಜ್ಞಾಪಕ ಇಟ್ಕೊಳ್ಬೇಕು. ಯಾಕಂತಂದ್ರೆ ಈ ಆಚರಣೆಗಳು ಏನಿವೆಯೋ, ಹಿಂದಿನ ಕಾಲದಿಂದಲೂ ಬಂದಿರತಕ್ಕಂತಹ ಆಚರಣೆಗಳು ಏನಿವೆಯೋ ಇದೆಲ್ಲ ಬರೀ ಮೂಢನಂಬಿಕೆಗಳಲ್ಲ. ಇದರ ಹಿಂದೆ ಒಂದೊಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ. ಅಂದ್ರೆ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಪ್ರತಿಯೊಂದಕ್ಕೂ ಏನಾದ್ರೂ ಒಂದು ಸೈಂಟಿಫಿಕ್ ರೀಸನ್ ಅಂದ್ರೆ ಏನಾದ್ರೂ ಒಂದು ಕಾರಣ ತೋರಿಸಿ ಅಂತ ಹೇಳ್ತಾರೆ. ಹಾಗೆ ಹೇಳ್ತಾ ಹೋದ್ರೆ ಪ್ರಪಂಚದಲ್ಲಿರುವ ಎಷ್ಟೋ ವಿಷಯಗಳಿಗೆ ಇನ್ನೂ ಹಾಗೆ ತೋರ್ಸಕ್ಕಾಗುವುದಿಲ್ಲ. ಅಂದ್ರೆ ಈಗ ಜನರು ಏನ್ ಯಾವ ತರ ತಿಳ್ಕೊಂಡಿದ್ದಾರೆ ಅಂತಂದ್ರೆ ಪ್ರತಿಯೊಂದಕ್ಕೂ ಏನಾದ್ರೂ ಇಂತಹ ಒಂದು ಸೈಂಟಿಫಿಕ್ ಕಾರಣ ತೋರಿಸಿದ್ರೆ ಮಾತ್ರ ಅದು ಸರಿ, ಅದು ಬಿಟ್ಬಿಟ್ರೆ ಅದು ಅದಿಲ್ಲ ಅಂತಂದ್ರೆ ಎಲ್ಲವೂ ಮೂಢನಂಬಿಕೆ ಅನ್ನುವಂತಹ ವಿಷಯ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಹಾಗೆ ಹೇಳುತ್ತಾ ಹೋದರೆ ಇಂತಹ ಮೂಢನಂಬಿಕೆಗಳು ನಮ್ಮಲ್ಲಿ ನಮ್ಮಲ್ಲಿಗಿಂತಲೂ ಬೇರೆ ಕಡೆನೇ ಇನ್ನೂ ನಮಗೆ ಜಾಸ್ತಿ ಸಿಗುತ್ತೆ. ಆ ರೀತಿಯಂತಹ ಮೂಢನಂಬಿಕೆಗಳು ಬೇರೆ ಸುಮಾರು ಬೇಕಾದಷ್ಟಿವೆ. ಆದ್ರಿಂದ ಬರೀ ಏನಾದ್ರೂ ಒಂದು ಕಾರಣ ಇದ್ರೆ ಮಾ ಕಾರಣವನ್ನು ತೋರಿಸಿದ್ರೆ ಮಾತ್ರ ಕಾರಣ ಇರುತ್ತೆ. ಆದರೆ ಕೆಲವೊಂದಕ್ಕೆ ಕಾರಣ ನಮ್ಮಿಂದ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ, ಕೆಲವೊಂದು ವಿಚಾರಗಳಿಗೆ ಕಾರಣ ನಮ್ಮಿಂದ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಅದನ್ನು ನಮ್ಮ ಮಹರ್ಷಿಗಳು ತಿಳ್ಕೊಂಡಿದ್ದಾರೆ. ಹಿಂದಿನ ಮಹರ್ಷಿಗಳು ಅವರೆಲ್ಲರೂ ಆ ಕಾರಣವನ್ನು ತಿಳ್ಕೊಂಡಿದ್ದಾರೆ. ಯಾಕೆಂದ್ರೆ ಅವರಿಗೆ ವಿಶೇಷವಾದಂತಹ ಬುದ್ಧಿಶಕ್ತಿ ಇತ್ತು, ಮೇಧಾಶಕ್ತಿ ಇತ್ತು, ತಪಶ್ಶಕ್ತಿ ಇತ್ತು. ಆ ಒಂದು ತಪಶ್ಶಕ್ತಿಯಿಂದ ಅತೀಂದ್ರಿಯವಾದ ಅಲೌಕಿಕವಾದಂತಹ ವಿಷಯಗಳನ್ನು ಸಹ ಅವರು ತಿಳಿದುಕೊಂಡು ಅದರಲ್ಲಿ ಯಾವುದು ಮನುಷ್ಯನಿಗೆ ಅವಶ್ಯಕವಾಗಿದೆಯೋ ಅದನ್ನ ಉಪದೇಶ ಮಾಡಿದ್ದಾರೆ. ಹಾಗಾಗಿ ಕಾರಣ ಇದ್ದೇ ಇರುತ್ತೆ, ಆದ್ರೆ ಆ ಕಾರಣವನ್ನು ನಾವು ನೋಡ್ಲಿಕ್ಕಾಗುವುದಿಲ್ಲ. ಅಂದ್ರೆ ನೋಡ್ಲಿಕ್ಕಾಗಲ್ಲ ಅಂದ್ರೆ ನೋಡ್ಲಿಕ್ಕೆ ನಮ್ಮ ಬುದ್ಧಿ ಸಾಕಾಗುವುದಿಲ್ಲ. ಆದ್ರೆ ಅದನ್ನು ಅವರು ನೋಡಿದ್ದಾರೆ, ನೋಡಿ ನಮಗೆ ಉಪದೇಶ ಮಾಡಿದ್ದಾರೆ. ಅಂದ್ರೆ ಇದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಇರುವುದಿಲ್ಲ, ಮನೇಲಿ ಆಟ ಆಡುವುದು ಅಂತಂದ್ರೆ ತುಂಬಾ ಇಷ್ಟ. ಅದು ತುಂಬಾ ಜನ ಮಕ್ಕಳ ಒಂದು ಅದು ಮಕ್ಕಳ ಒಂದು ಸ್ವಭಾವ. ಅದು ಯಾವ ರೀತಿಯಾಗಿ ಅವರ ವಯಸ್ಸಿರುತ್ತೆ ಅಂತಂದ್ರೆ, ಅವರನ್ನು ಅವರಿಗೆ ಈ ವಿದ್ಯಾಭ್ಯಾಸ ಮಾಡಿದ್ರೆ ಏನಾಗುತ್ತೆ, ಮಾಡದೇ ಇದ್ರೆ ಏನಾಗುತ್ತೆ ಅನ್ನೋ ವಿಚಾರಗಳನ್ನೆಲ್ಲ ಹೇಳ್ತಾ ಹೋದ್ರೆ ಅವರಿಗೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೂ ಆಗುವುದಿಲ್ಲ, ಅಷ್ಟು ಪರಿಪಕ್ವತೆ ಇರುವುದಿಲ್ಲ.
ಒಂದು ವೇಳೆ ಇದನ್ನು ವಿವರ ವಿವರ ವಿವರಣೆ ಮಾಡಿ ಹೇಳೋಣ ಅಂತಂದ್ರೆ ಅದನ್ನು ಅವರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅವರ ಬುದ್ಧಿಶಕ್ತಿ ಸಾಕಾಗುವುದಿಲ್ಲ. ಹಾಗಂತ ಹೇಳಿ ಬಿಟ್ಬಿಟ್ರೆ ನಾವೇ ಅವರಿಗೆ ದ್ರೋಹ ಮಾಡಿದಂಗೆ ಆಗುತ್ತೆ. ಸರಿಯಾದಂತಹ ಸಮಯದಲ್ಲಿ ವಿದ್ಯಾಭ್ಯಾಸ ಮಾಡಿಸದೆ ಅವರನ್ನು ನಾವು ಬಿಟ್ಟಿದ್ದೀವಿ, ಅವರಿಗೆ ಆಟ ಆಡುವುದು ಅಂತಂದ್ರೆ ಇಷ್ಟ ಅಂತ ಹೇಳಿ ಅದನ್ನೇ ಮಾಡ್ಲಿಕ್ಕೆ ನಾವು ಬಿಟ್ಬಿಟ್ಟಿದ್ದೀವಿ ಅಂತಂದ್ರೆ ಪುನಃ ನಾವೇ ಅವರಿಗೆ ತುಂಬಾ ದ್ರೋಹವನ್ನು ಮಾಡಿದಂಗೆ ಆಗುತ್ತೆ. ಹಾಗಾಗಿ ನಾವೇನ್ ಮಾಡಬೇಕು? ಆದ್ರೆ ಮಕ್ಕಳು ಶ ವಿದ್ಯಾಭ್ಯಾಸವನ್ನು ಮಾಡಿದರೆ ಏನಾಗುತ್ತೆ, ಮಾಡದೇ ಇದ್ರೆ ಏನಾಗುತ್ತೆ ಅನ್ನೋದನ್ನು ನಾವು ನೋಡಿದೀವಿ. ಮಕ್ಕಳಿಗೆ ಆಪ್ತರಾಗಿರ್ತಕ್ಕಂತಹ, ಅತ್ಯಂತ ಆಪ್ತರಾಗಿರ್ತಕ್ಕಂತಹ ನಮಗೂ ಗೊತ್ತು. ಹಾಗಾಗಿ ನಮಗೂ ಗೊತ್ತಿರುವುದರಿಂದ ನಾವು ಮಕ್ಕಳಿಗೆ ಏನ್ ಹೇಳ್ತೀವಿ ಅಂದ್ರೆ, ಏನಾದರೂ ಒಂದು ಉಪಾಯ ಮಾಡಿ, ಅಥವಾ ಹೆದರಿಸಿಯೋ ಅಥವಾ ಅವ್ರಿಗೆ ಬೇಕಾದ್ದನ್ನೇನೋ ಒಂದನ್ನು ಕೊಟ್ಟಿಯೋ ಕೊಟ್ಟೋ ಏನೋ ಒಂದು ಆಸೆ ತೋರಿಸಿಯೋ ಮಕ್ಕಳಂತೂ ಅವರ ಕೈಯಲ್ಲಿ ವಿದ್ಯಾಭ್ಯಾಸವನ್ನು ನಾವು ಮಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಅಂದ್ರೆ ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದ್ರೆ, ಮಕ್ಕಳಿಗೆ ಅತ್ಯಂತ ಅವಶ್ಯಕ ವಿದ್ಯಾಭ್ಯಾಸ, ಆದರೆ ಅದರ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳುವಂತಹ ಪರಿಪಕ್ವತೆ ಅವರಿಗೆ ಬುದ್ಧಿಗೆ ಇರುವುದಿಲ್ಲ. ಆದರೆ ಅದು ನಮಗಿದೆ, ದೊಡ್ಡವರಿಗಿದೆ. ಅದೇ ರೀತಿ ಧರ್ಮದ ಅವಶ್ಯಕತೆ ಅನ್ನೋದು ಮನುಷ್ಯನಿಗೆ ತುಂಬಾ ಇದೆ. ಆದರೆ ಈ ಧರ್ಮದಿಂದ ಏನಾಗುತ್ತೆ, ಯಾಕೆ ಇದನ್ನು ಆಚರಣೆ ಮಾಡಬೇಕು ಅನ್ನೋದನ್ನ ಈ ಕೆಲವೊಂದು ವಿಚಾರ, ಕೆಲವೊಂದರಲ್ಲಿ ಬೇಕಾದ್ರೆ ನಾವು ಒಂದಿಷ್ಟು ಯೋಚನೆ ಮಾಡಿದ್ರೆ ನಮಗೆ ಅರ್ಥ ಅರ್ಥ ಆಗ್ಬೋದು, ಈ ಕಾರಣಕ್ಕಾಗಿ ಈ ಆಚರಣೆಯನ್ನು ಹೇಳಿದ್ದಾರೆ ಅಂತ ಕೆಲವು ವಿಚಾರಗಳಿಗೆ ನಮಗೆ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಳ್ಬೋದು. ಆದ್ರೆ ಎಲ್ಲ ಕಡೆನೂ ಏನೋ ಒಂದು ಕಾರಣವನ್ನು ತೋರಿಸಲೇಬೇಕು ಅಂತಂದ್ರೆ ಅದು ಸಾಧ್ಯವಾಗುವುದಿಲ್ಲ. ತೋರಿಸಿದ್ರು ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅಂತಹ ಸಮಯದಲ್ಲಿ ನಾವೇನ್ ಮಾಡಬೇಕು ಅಂತಂದ್ರೆ, ಆ ಕಾರಣವನ್ನು ನೋಡಿದವರು ಯಾವ ಮಹರ್ಷಿಗಳಿದ್ದಾರೋ ಅವರು ನಮಗೆ ಏನನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೋ ಅದನ್ನು ನಾವು ಆಚರಣೆ ಮಾಡಲೇಬೇಕು. ಅದರಿಂದ ನಮಗೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಮತ್ತೆ ಅದನ್ನು ಮಾಡಲಿಲ್ಲ ಅಂತಂದ್ರೂ ಅದರಿಂದ ನಮಗೆ ತೊಂದರೆ ಖಂಡಿತವಾಗಿಯೂ ಉಂಟಾಗುತ್ತೆ. ಆದ್ರಿಂದ ಇದನ್ನ ನಾವು ಚೆನ್ನಾಗಿ ತಿಳ್ಕೊಂಡು ಈ ಒಂದು ಪ್ರಾಮಾಣಿಕವಾದಂತಹ ವ್ಯಕ್ತಿಗಳಿಂದ ನಮ್ಮ ನಿಜವಾದಂತಹ ಆಚರಣೆಗಳು ಏನು, ಸಂಪ್ರದಾಯ ಏನು ಅನ್ನೋದನ್ನ ಎಲ್ಲರೂ ಸಹ ಚೆನ್ನಾಗಿ ತಿಳ್ಕೊಳ್ಬೇಕು. ನಾನು ಪ್ರಾಮಾಣಿಕವಾದಂತಹ ವ್ಯಕ್ತಿಗಳಿಂದ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗಿನ ಕಾಲದಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಇದೇ ಧರ್ಮ ಅನ್ನುವ ಧರ್ಮದ ಒಂದು ಹೆಸರಿನಲ್ಲಿ ಶಾಸ್ತ್ರಗಳಿಗೆ ವಿರುದ್ಧವಾಗಿ ಏನೇನೋ ಹೇಳ್ತಾ ಇರ್ತಾರೆ. ಒಂದು ಶಾಸ್ತ್ರೀಯ ಸಂಪ್ರದಾಯ ಒಂದಿದೆ, ಅಂಥವರು ಇದ್ದಾರೆ ಲೋಕದಲ್ಲಿ. ಶಾಸ್ತ್ರೀಯವಾದಂತಹ ಒಂದು ಆ ಸಂಪ್ರದಾಯ ಇದೆ, ಆ ಸಂಪ್ರದಾಯವನ್ನು ಬಿಟ್ಟು ಅವರ ಬುದ್ಧಿಗೆ ತೋಚದಂತೆ ಏನೇನೋ ಹೇಳುವವರು ಇದ್ದಾರೆ. ತುಂಬಾ ಜನ ಪಾಪ ಇವರು ಹೇಳ್ತಿರುವುದೇ ಸರಿ ಅಂತ ಹೇಳಿ, ಅವ್ರು ಹೇಳಿದ್ದೇ ಸರಿ ಅಂತ ಹೇಳ್ಕೊಂಡು ಅವ್ರ ಹಿಂದೆ ಹೋಗ್ತಾ ಇರ್ತಾರೆ. ಅದೆಷ್ಟೋ ಕಾಲ ಆದ್ಮೇಲೆ ಗೊತ್ತಾಗುತ್ತೆ ಅವರಿಗೋ ಇದು ಸರಿ ಇಲ್ಲ, ಇದು ವಾಸ್ತವ ಅಲ್ಲ, ಸರಿಯಾಗಿ ನಾವು ಆ ಮಾರ್ಗದಲ್ಲಿ ಹೋಗ್ಬೇಕಿತ್ತು ಅಂತ ಆಗುತ್ತೆ. ಆದ್ರೆ ಅಷ್ಟೊತ್ತಿಗೆ ಎಲ್ಲ ಸಮಯನೂ ಹಾಳಾಗುತ್ತೆ, ಶ್ರಮನೂ ಆಗುತ್ತೆ, ಎಲ್ಲ ರೀತಿಯಂತಹ ತೊಂದರೆಯೂ ಆಗೋಗಿರುತ್ತೆ. ಪುನಃ ಅದನ್ನು ಸರಿ ಮಾಡಿಕೊಳ್ಳುವಂತಹ ಅವಕಾಶ ಎಲ್ರಿಗೂ ಸಿಕ್ಕುವುದಿಲ್ಲ, ಕೆಲವರಿಗೆ ಮಾತ್ರವೇ ಸಿಗುತ್ತೆ. ಆದ್ರಿಂದ ಪ್ರಾಮಾಣಿಕರಾದಂತಹ ವ್ಯಕ್ತಿಗಳಿಂದ, ಗುರು ಹಿರಿಯರಿಂದ ನಮ್ಮ ಧರ್ಮ, ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಒಂದು ಮಾತು ಹೇಳ್ತಾರೆ, ದುಸ್ತರ್ಕಾತ್ ಸುವಿರಮ್ಯತಾಂ ಶ್ರುತಿಮತಸ್ತರ್ಕೋನು ಸಂಧೀಯತಾಂ ಅಂತ. ಇದರ ಅರ್ಥವನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದ್ರೆ, ಏನು ಅಂತ ಕೇಳಿದ್ರೆ, ಯಾವುದಾದ್ರೂ ಒಂದು ಪ್ರಾಮಾಣಿಕವಾದಂತಹ ವಿಚಾರ ನಮ್ಮ ಮುಂದೆ ಇದ್ದಾಗ, ನಮಗೆ ದೊಡ್ಡವರು ಹೇಳಿದಾಗ ಸುಮ್ಮನೆ ಅದರ ಮೇಲೆ ಕುತರ್ಕಗಳನ್ನು ಮಾಡ್ತಾ ಸಮಯವನ್ನು ವ್ಯರ್ಥ ಮಾಡಬಾರದು ಅನ್ನೋದು ಒಂದು ವಿಷಯ. ಇನ್ನೊಂದೇನು ಅಂತಂದ್ರೆ, ಯಾವುದಾದ್ರೂ ಒಂದು ವಿಚಾರ ನಮ್ಮ ಮುಂದೆ ಇದ್ದಾಗ ಸುಮ್ಮನೆ ಕಣ್ಣು ಮುಚ್ಕೊಂಡು ಅದನ್ನು ಮಾಡಿಬಿಡಬಾರದು. ಇದು ಹೌದಾ ಅಲ್ವಾ, ಸರಿಯಾದದ್ದಾ ಇಲ್ವಾ, ಇದಕ್ಕೆ ಪ್ರಾಮಾಣಿಕತೆ ಇದೆಯಾ ಇಲ್ವಾ ಅನ್ನೋದನ್ನು ಸರಿಯಾದಂತಹ ವ್ಯಕ್ತಿಗಳಿಂದ ತಿಳ್ಕೊಳ್ಳಬೇಕು. ಯಾವುದೇ ವಿಷಯವನ್ನು ಕೆಲಸವನ್ನು ಸುಮ್ಮನೆ ಕಣ್ಣು ಮುಚ್ಕೊಂಡು ಮಾಡಬಾರದು. ಯಾರೋ ಹೇಳಿದ್ರು, ಅವ್ರು ಹೇಳಿದ್ರು, ಇವರು ಹೇಳಿದ್ರು ಅಂತೇಳಿ ಕಣ್ಣು ಮುಚ್ಕೊಂಡು ಮಾಡುವ ಹಾಗೂ ಇಲ್ಲ. ಹಾಗಂತ ಹೇಳಿ ಸರಿಯಾದಂತಹ ವ್ಯಕ್ತಿಗಳು ನಮಗೊಂದು ಒಳ್ಳೆ, ನಮ್ಮ ಹಿತವನ್ನು ಬಯಸುತ್ತಾ ನಮಗೆ ಒಳ್ಳೆ ಮಾರ್ಗವನ್ನು ತೋರಿಸಿದ್ರು ಅಂತಂದ ಮೇಲೆ.